ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕರ್ನಾಟಕ ರಾಜ್ಯ ಅಮೆಚೂರ್ ಹಾಗೂ ಬೆಂಗಳೂರು ಅರ್ಬನ್ ಜಿಲ್ಲಾ ಅಸೋಸಿಯೇಷನ್ ವತಿಯಿಂದ ಸಹಾಯದ ಸಹಾಯದೊಂದಿಗೆ ಮೂವತ್ತು ಒಂದು ಎರಡು ಈ ಮೂರು ದಿನಗಳ ರಾಜ್ಯ ಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯವನ್ನು ಆಯೋಜನೆ ಮಾಡ್ಕೊಂಡಿದ್ದೀವಿ. ವಿಶೇಷವಾಗಿ ಈ ಬಾರಿಯೂ ಸಹ ಜಿಲ್ಲಾ ತಂಡಗಳನ್ನು ಕರೆತರಲು ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾಕಂದರೆ ಬೆಂಗಳೂರಿಗೆ ಸೀಮಿತವಾಗಿಲ್ಲ, ಅದು ಅದರಲ್ಲೂ ಈ ಆನೇಕಲ್ ತಾಲೂಕಿನ ತಾಲೂಕು ಮಟ್ಟದ ಪಂದ್ಯಗಳನ್ನು ಸಹ ಆಯೋಜನೆ ಮಾಡಿದ್ದೀವಿ. ಯಾಕಂದರೆ ತಾಲೂಕು ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಬರ್ತಕ್ಕಂಥ ಬೆಂಗಳೂರು ತಂಡಗಳೇ ಪ್ರಶಸ್ತಿಯನ್ನು ಗೆದ್ಕೊಂತವೆ. ತಾಲೂಕು ಮಟ್ಟದಲ್ಲಿ ತಾಲೂಕು ಮಟ್ಟದ ಜನತೆ ತಾಲೂಕಿನಲ್ಲಿ ಇರತಕ್ಕಂಥ ಕ್ರೀಡಾಪಟುಗಳಿಗೂ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಿಂದಿನ ಬಾರಿಯೂ ಸಹ ಇದೇ ಥರ ಅವಕಾಶ ಮಾಡಿಕೊಟ್ಟಿದ್ರು. ಹಿಂದಿನ ಬಾರಿ ಹಲವು ತಂಡಗಳು ಆಗಮಿಸಿಲ್ಲ. ಈ ಬಾರಿ ನಾನು ನನ್ನ ಪ್ರಕಾರ ಒಂದು ಹೆಚ್ಚಿನ ಒಂದು ಐವತ್ತು ತಂಡಗಳು ಭಾಗವಹಿಸಲಿ ಅಂತ ಹೇಳ್ ಅಂದ್ಕೊಂಡಿದ್ದೀವಿ. ಹಾಗಾಗಿ ಈ ಒಂದು ಪಂದ್ಯಾವಳಿಯನ್ನು ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ ನಮ್ಮ ಬಿ ಶಿವಣ್ಣ ಅಭಿಮಾನಿ ಬಳಗದ ವತಿಯಿಂದ. ಈ ಬಾರಿ ಸಹ ಕುಳಿತುಕೊಳ್ಳೋದಕ್ಕೆ ಗ್ಯಾಲರಿ ವ್ಯವಸ್ಥೆ, ಊಟದ ವ್ಯವಸ್ಥೆ, ಬಂದು ಬರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳಿಗೂ ಸಹ ಪ್ರತಿದಿನ ಊಟದ ವ್ಯವಸ್ಥೆನ ಮಾಡಲಾಗಿದೆ. ಅವರಿಗೆ ಮಲಗೋದಕ್ಕೆ ಕೋಣೆಗಳಾಗಲಿ, ಅವರು ಉಳ್ಕೊಳ್ಳೋದಕ್ಕೆ ಸ್ನಾನ ಎಲ್ಲ ವ್ಯವಸ್ಥೆಗಳನ್ನು ಈ ಈ ಬಾರಿ ಮಾಡ್ಕೊಂಡಿದ್ದೀವಿ ಅಂತ ನಾವು ಈ ಪಂದ್ಯಾವಳಿಯನ್ನು ಆಯೋಜನೆ ಮಾಡ್ತಾ ಇದ್ದೀವಿ.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಗಂಟ ನಡೆಯುತ್ತೆ ಸರ್?
ಪ್ರತಿ ಸಂಜೆ ಇದು ಐದು ಗಂಟೆಯಿಂದ ಒಂಬತ್ತು ಗಂಟೆ ತನಕ ಪ್ರತಿ ಮೂರು ದಿನವೂ ಸಹ ನಡೆಯುವಾಗ ಐದು ಐದು ಗಂಟೆಯಿಂದ ಸಂಜೆ ಹತ್ತು ಗಂಟೆ ತನಕ ಪಂದ್ಯಾವಳಿಯನ್ನು ಪ್ರಾರಂಭ ಮಾಡ್ತೀವಿ. ಅದು ಲಾಸ್ಟ್ ದಿನ ಏನು ಶಿವಣ್ಣವರ ಹುಟ್ಟುಹಬ್ಬ ಇರುವ ದಿನ ಲಾಸ್ಟ್ ದಿನ ಅಂತಿಮವಾಗಿ ಅಂತಿಮ ಪಂದ್ಯಗಳನ್ನು ಆಡಿಸ್ತೀವಿ.
Okay sir.
Thank you. ಬಳಗದ ಕಬಡ್ಡಿ ಪಂದ್ಯಾವಳಿಗೆ ನಮ್ಮ ಕರ್ನಾಟಕ ರಾಜ್ಯ ಅಮಚೂರ್ ಸಂಸ್ಥೆಯ ಪದಾಧಿಕಾರಿಗಳು ಆಗಮಿಸಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಭಾರತ ಕಂಡ, ನಮ್ಮ ದೇಶ ಕಂಡ ಅದ್ಭುತ ಕಬಡ್ಡಿ ಆಟಗಾರ, ಅರ್ಜುನ ಪ್ರಶಸ್ತಿ ವಿಜೇತರು ಹಾಗೂ ಬೆಂಗಾಲ್ ವಾರಿಯರ್ಸ್ನ ಮುಖ್ಯ ತರಬೇತುದಾರರಾಗಿ ಕಾರ್ಯನಿರ್ವಹಿಸತಕ್ಕಂಥ ಬಿ ಸಿ ರಮೇಶ್ ಸರ್ ಅವರು ಆಗಮಿಸಿದ್ದಾರೆ. ಹಾಗೂ ಬಿ ಸಿ ಸುರೇಶ್ ಅವರು ಅಂತಾರಾಷ್ಟ್ರೀಯ ಕ್ರೀಡಾಪಟು, ಕರ್ನಾಟಕ ರಾಜ್ಯ ಅಮೆಚೂರ್ ಅಮೆಚೂರ್ ಕಬಡ್ಡಿ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಬಿ ಸಿ ಸುರೇಶ್ ಅವರು ಈ ಒಂದು ಪಂದ್ಯಾವಳಿಗೆ ವಿಶೇಷವಾಗಿ ಆಗಮಿಸಿದ್ದ ಆಗಮಿಸಿದ್ದಾರೆ. ಹಾಗಾಗಿ ಈ ಒಂದು ಪಂದ್ಯಾವಳಿ ಇನ್ನೂ ಹೆಚ್ಚಿನ ಒಂದು ಕಳೆ ಕಟ್ಟುವ ಒಂದು ಪಂದ್ಯಾವಳಿ ಆಗಿರ್ತದೆ.